ತಂದೆ ತಾಯಿ ನ್ಯೂಸ್ ನೋಡ್ತಾರೆ ನಂತರ ಎಷ್ಟು ನೋವು ತಿನ್ಬೋದು ಅವರು 3 ದಿನದಿಂದ ಅಂತ ಹೇಳ್ತಾ ಇದ್ರು. ಬಹಳನೇ ಬೇಜಾರಾಗುತ್ತೆ ನನಗೆ.
ಇಲ್ಲ, thank you Yathish ನಮ್ ಜೊತೆ ಮಾತಾಡೋದಕ್ಕೆ. ಇಬ್ಬರು ಫೋಟೋ, ಇದು ಮುಖ್ಯವಾಗಿ SP photo ಹಾಕಿ, ಲಕ್ಷ್ಮಣ್ ನಿಂಬರಗಿ ಫೋಟೋ. ಲಕ್ಷ್ಮಣ್ ನಿಂಬರಗಿ ಅವರೇ, ಇವರನ್ನ ನಾನು ಇದು ಗೌರವಪೂರ್ವಕವಾಗಿ, ನಿಮ್ಮ ಟ್ರ್ಯಾಕ್ ರೆಕಾರ್ಡ್ ನನಗೆ ಗೊತ್ತಿದೆ, the great track record ಇದೆ ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ಸರ್, ನಮಗೆ ಒಂದು ಭರವಸೆ ಕೊಡಿಸ್ಬೇಕು. ನಮಗೆ ರಾಜಕಾರಣಿಗಳ ಮೇಲೆ ಭರವಸೆ ಇಲ್ಲ ಸರ್. ಈ 5 ಜನರನ್ನ ಚಡ್ಡಿಯಲ್ಲಿ ಕೂರಿಸಿದ ಫೋಟೋ ಒಂದು ರಿಲೀಸ್ ಮಾಡಬಹುದು, ಹೊಡೆದು ಬಿಟ್ಟು ಲಾಕಪ್ಪಲ್ಲಿ ಕೂರಿಸಿರ್ತಾರಲ್ಲ, ಆ ತರ ಕೂರಿಸಿ ಬಾಸುಂಡೆ ಬರ್ಸಿ ಅವರೊಂದು ನಡ್ಕೊಂಡು ಹೋದಾಗ ಕುಂಟ್ತಾ ಕುಂಟ್ತಾ ನಡ್ಕೊಂಡು ಹೋಗೋ ಒಂದು ವಿಷುವಲ್ ನಮಗೆ ಕೊಡಿಸ್ತೀರಾ? ಆಗ ತಸಲ್ಲಿ ಸಿಗತ್ತೆ ಮನಸ್ಸಿಗೆ. ಆಗತ್ತ ಲಕ್ಷ್ಮಣ್ ನಿಂಬರಗಿ ಅವರೇ? ನನಗೆ ನಿಮ್ಮ ನಂಬರ್ ಇದೆ ನನ್ನ ಬಳಿ. ಯಾಕೆ ಆತ ಮಲ್ಲಯ್ಯ ಗೋಲ್ ಗುಂಬಜ್ CPI ಇದರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ? ಪ್ರಕಾಶ್ ರಾಥೋಡ್ ಅನ್ನೋರು ನಿಜವಾಗೂ ಫೋನ್ ಮಾಡಿದ್ರ, ಇದನ್ನ ಕೇಸ್ ತಗೋಬೇಡಿ ಅಂತ ಹೇಳಿದ್ರ? ಕೇಮು ರಾಥೋಡ್ ಮೇಲೆ ಏನು ಕ್ರಮ ಕೈಗೊಳ್ತೀರಿ? ಅಥವಾ ನೀವು ಕ್ರಮ ಕೈಗೊಳ್ಳೋದು ಪೊಲೀಸರು ಸಿಗ್ನಲ್ ಜಂಪ್ಗೆ ಛೇ ಛೇ ಛೇ, ಹೆಲ್ಮೆಟ್ ಹಾಕದೇ ಇದ್ರೆ ಛೇ ಛೇ ಛೇ, ಗಂಡ ಹೆಂಡತಿ ಹೋಗ್ತಾ ಇದ್ರೆ ಪಾಪ ಹೆಂಡತಿ ತಪ್ಪಿ ಹೆಲ್ಮೆಟ್ ಹಾಕದೇ ಇದ್ರೆ ಪಲ್ಟಿ ಹೊಡೆದು ಅವರನ್ನ ನಿಲ್ಸಿ ಗಾಡಿ ಉಲ್ಟಾ ಮಾಡಿಸಿ ಅವ್ರ ಮೇಲೆ ಕೇಸ್ ಹಾಕೋಕೆ ಛೀ ಛೀ ಛೀ. ನಿಮ್ಮಿಂದ ಆಗಲ್ಲ ನಮ್ಮ ಪೊಲೀಸಿಂದ ಇವರಿಗೆ ಚಾಲೆಂಜ್ ಅಪ್ಪ, ನಿಮಗೆ ಹಿಡಿಯಕ್ ಆಗಲ್ಲ ಇವ್ರನ್ನ. ಚಾಲೆಂಜ್. ನಿಮಗೆ ರಾಬರಿ ಮಾಡಿದವ್ರನ್ನ ಹಿಡಿಯಕ್ ಆಗಲ್ಲ, ರಾಜು ಕಪನೂರ್ನ ಹಿಡಿಯಕ್ ಆಗಲ್ಲ, ನಿಮಗೆ ಈ ತರ ಹೊಡೆದವ್ರನ್ನ ಹಿಡಿಯಕ್ ಆಗಲ್ಲ. ನೀವು ಏನಿದ್ರು ಕೂಡ ಕುಂಟಾಬಿಲ್ಲೆ ಆಡಕ್ಕೆ ಫೇಮಸ್ಸು. ನೀವು ಶೆಡ್ಗೆ ಹೋಗಿ ಕುಂಟಾಬಿಲ್ಲೆ ಆಡಿ ಅಷ್ಟೇ. ನಮ್ ಪೊಲೀಸರಿಂದ ಆಗಲ್ಲಪ್ಪ, ಪೊಲೀಸರಿಂದ ಆಗಲ್ಲ. ಕುಂಟಾಬಿಲ್ಲೆ ಆಡಿಸಿ ಅವ್ರ ಹತ್ರ. 5 ಜನರನ್ನ ನಾನು ಈಗಲೂ ಚಾಲೆಂಜ್ ಮಾಡ್ತೀನಿ, ಅವ್ರನ್ನ ಹಿಡಿಯಕ್ಕಾಗಲ್ಲ. ರಾಬರಿ ಮಾಡಿದವ್ರನ್ನ ಹಿಡ್ದಿಲ್ಲ. ಚೀ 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 ಚೀ. ಮಂಗಳೂರು ರಾಬರಿ ಹಿಡ್ದಿಲ್ಲ, ರಾಜು ಕಪೂರ್ ಬರ್ದಿಲ್ಲ ಅಂದ್ರೆ ರಾಜು ಕಪೂರ್ ಹಿಡಿತಾ ಇರ್ಲಿಲ್ಲ. ಈ 5 ಜನ ನಿಮ್ಗೆ ಹಿಡಿಯಕ್ಕಾಗಲ್ಲ ರೀ. ಚಾಲೆಂಜ್ SP ಅವರೇ, ಚಾಲೆಂಜ್. ನನಗೆ ಅಷ್ಟು ದುಃಖ ಆಗ್ತದೆ. ವಿಜಯಪುರ.